ಅನಗತ್ಯವಾಗಿ ಕ್ರಿಯೇಟ್ ಅನಗತ್ಯವಾಗಿ ಅವ್ರು ತಗೊಂಡಿರೋದು ನ್ಯಾಷನಲ್ ಫ್ಲಾಗ್ ಅನ್ನೋದರ ಬಟ್ ನಾವು ವಿರೋಧ ಇಲ್ಲ ಯಾವುದೇ ಜಾಂಡ್ ಮಾಡೋಕ್ಕಿಲ್ಲ ನಾಳೆ ಮಾಡ ಅದಕ್ಕೆ ಯಾವ ಪರ್ಮಿಷನ್ ತಗೊಂಡಿದ್ರು ಅದನ್ನು ಆ ಭಾವನೆ ಮಾಡ್ತೀವಿ ಅದಕ್ಕೆ ಅವರು ಜಿಲ್ಲಾಡಳಿತ ಸರ್ ಅಶೋಕ್ ಅವರು ಹೋಗ್ತಾರೆ ಕುಮಾರಸ್ವಾಮಿ ಅವರು ಹೋಗ್ತಾರೆ ಹೋಗಿ ಪ್ರೊಟೆಸ್ಟ್ ಮಾಡಿ ಪ್ರಚೋದನೆ ಆಗ್ತಾ ಇದೆ ಅಂತ ಅವರೇ ಪ್ರಚೋದನೆ ಮಾಡ್ತಾ ಇದಾರೆ ಪ್ರಚೋದನೆ ಅಂದ್ರೆ ಏನು ಏನು ಯಾತ್ರಿಕೆ ಮಾಡ್ತಾ ಇದಾರೆ ಯಾತ್ರಿ ಮಾಡ್ತಾ ಇದಾರೆ ವೈದ್ಯ ಇನ್ವೆಸ್ಟಿಗೇಟಿಂಗ್ ವಾಟ್ಫಾರ್ಮ್ ವಿ ವೈಡ್ ಯಾರ ಎಲೆಕ್ಷನ್ ಬರ್ತಾ ಇದೆ ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ರು ಎಲೆಕ್ಷನ್ಗೋಸ್ಕರ ಇವೆಲ್ಲ ಮಾಡ್ತಾ ಇದ್ರು ಸಿ ಅವರು ನಮ್ದೇನು ತಕರಾರಿಲ್ಲ ಅವ್ರು ಯಾವ ಪಂಚಾಯತಿ ಅವರು ಏನು ಪರ್ಮಿಷನ್ ಕೊಟ್ಟಿದ್ದರು ಅದ್ರ ಪ್ರಕಾರ ನಡ್ಕೊಂಡಿದ್ವಿ ಜಿಲ್ಲಾಡಳಿತ ಯಾಕೆ ಇಂಟರ್ಫಿಯರ್ ಆಯ್ತು ಅವರು

ਇਹ ਸੈਕੂਲਰਿਜ਼ਮ ਅੰਦਰ ਇਹਨੂੰ ਇਹ ਸੈਕੂਲਰਿਜ਼ਮ ਸੁਵਿਧਾਨ ਵਿੱਚ ਇਹਨਾਂ ਲਿਖਿਆ ਦਰ ਸਹਾਬਾಳ್ਵੇ ਸகிਸ਼ਟਾ ਦੇ ਸਹਾਬਾಳ್ਵੇ ਸகிਸ਼ਟਾ ਦੇ ਉਹਨਾਂ ਦੇ